ಆರು ಜನ ನಕ್ಸಲರು ಶರಣಾದರು, ವಿಕ್ರಮ್ ಗೌಡ ಸತ್ತೋದ. ಈಗ ಇವ್ರ ಐಡೆಂಟಿಫಿಕೇಶನ್ ರವೀಂದ್ರ ಮಾತ್ರ ಇದ್ದಾನೆ ಅಂತ. ಅದು ಯಾವತ್ತಿಗೂ ಸಾಧ್ಯ ಇಲ್ಲ. ಇದನ್ನ ಮತ್ತೆ ಈ ಮಾತುಗಳನ್ನ ಮಾಧ್ಯಮಗಳು ಯಾರ್ಯಾರೀಗ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಮುಕ್ತ ಮಾಡಿದ್ವಿ ಅಂತ, ಇದೆಲ್ಲ ಒಂದಲ್ಲಿಂದ ಒಂದಿನ ವಾಪಸ್ ತಗೋಬೇಕು. ಒಂದ್ ಮನೇಲಿ 21 ಜನ ಊಟ ಮಾಡಿದ್ದಾರೆ ನೋಡಿ, ಈ ಸತ್ಯ ಯಾರಿಗೂ ಗೊತ್ತಿಲ್ಲ.
ನಕ್ಸಲರು 21.
21 ಜನ ಒಂದ್ ಮನೆಯಲ್ಲಿ ಊಟ ಮಾಡಿದ್ದಾರೆ.
ಹಾಗಾದ್ರೆ ಅವರೆಲ್ಲ ಎಲ್ಲಿ ಹೋದ್ರು?
ಎಲ್ಲಿ ಹೋದ್ರು? ನನ್ನ ಪ್ರಶ್ನೆ, ಎಲ್ಲಿ ಹೋದ್ರು? ಕರ್ನಾಟಕ ಬಂದು ಇವರು ಏಪ್ರಿಲ್ ಅಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಟ್ರೈ ಜಂಕ್ಷನ್ ತರ ಒಂದು ಮೀಟಿಂಗ್ ಮಾಡಿದ್ದಾರೆ. ವಿಕ್ರಮ್ ಗೌಡರ ಎನ್ಕೌಂಟರ್ ಮಾಡಿಕೊಂಡ್ರು. ಈಗ ಮುಖ್ಯವಾಹಿನಿಯಲ್ಲಿ ಹೋರಾಟ ಮಾಡಿದವ್ರಿಗೆ ಏನ್ ನ್ಯಾಯ ಸಿಕ್ಕಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮುಖ್ಯವಾಹಿನಿಗಳಲ್ಲಿ ಇದ್ದು ಸಮಾಜಮುಖಿ ಹೋರಾಟಗಳನ್ನ ಮಾಡಿದವ್ರಿಗೆ ಏನ್ ನ್ಯಾಯ ಸಿಕ್ಕಿದೆ? ಇದರ ಮಧ್ಯೆ ಮಾಜಿ ನಕ್ಸಲರೊಬ್ಬರು ನಿರಂತರವಾಗಿ ಕಾಡಿನ ಕಡೆ ಹೋಗಿರೋದು ಕೂಡ ನಮ್ಗೆ ಮಾಹಿತಿ ಬಂದಿದೆ. ಈಗ ಒಂದ್ ಕಡೆ ಒಂದ್ ಮನೆಗೆ ಇವ್ರು ಭೇಟಿ ಕೊಡ್ಬೇಕಾದ್ರೆ ಅದು ಪೂರ್ವ ನಿಯೋಜಿತ,
ಪ್ಲಾನ್ಡ್ ಆಗಿರುತ್ತೆ.
ಯಾವ ಎಲ್ಲೋ ಪ್ಲಾನ್ಡೇ, ಎಲ್ಲೋ ಕೋಡ್ವರ್ಡಲ್ಲೇ. ಆಮೇಲೆ ವೆಪನ್ಸ್ ಗಳನ್ನ ಒಂದ್ ಕಡೆ ಡಂಪ್ ಮಾಡಿರ್ತಾರೆ. ಈಗ ಮೊನ್ನೆ ಸರ್ಕಾರ ವೆಪನ್ಸ್ ಕೊಟ್ರು, ಏನ್ ಯೂಸ್ ಇಲ್ಲದ ವೆಪನ್ಸೇ ಕೊಟ್ಟಿರೋದು ಅದು.
ಹೌದು.
ಇವ್ರು ಯಾವತ್ತೂ ದೇಶಕ್ಕೆ ಧಿಕ್ಕಾರ ಹಾಕಿಲ್ಲ, ಸರ್ಕಾರಕ್ಕೆ,
ವ್ಯವಸ್ಥೆಗೆ ಅಷ್ಟೇ ಅವರು.
ಈ ದುರ್ಬಲ ವ್ಯವಸ್ಥೆಗೆ ಧಿಕ್ಕಾರ ಹಾಕಿದ್ರೆ ಯಾವತ್ತು ದೇಶಕ್ಕೆ ಇವರು ಧಿಕ್ಕಾರ ಹಾಕಿಲ್ಲ. ಇವರು ಸಿದ್ಧಾಂತದಲ್ಲಿ ಹಾಕೋದಿಲ್ಲ, ದೇಶಕ್ಕೆ ಧಿಕ್ಕಾರ ಹಾಕಲ್ಲ. ಶ್ರೀಮಂತ ವರ್ಗದ ದಬ್ಬಾಳಿಕೆ ಆದಿವಾಸಿಗಳ ಮೇಲೆ, ಕೂಲಿ ಕಾರ್ಮಿಕರ ಮೇಲೆ, ಬಡ ವರ್ಗದ ಮೇಲೆ ಜಾಸ್ತಿಯಾಗಿ ಆಗ್ತಾ ಇರೋದ್ರಿಂದ ಈ ಸಿದ್ಧಾಂತ ಕೊನೆಗೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. 5 ಜನ ಬಂದು ಊಟ ಮಾಡ್ತಾರೆ, 6 ಜನ ಶರಣರಾಗಿದ್ದಾರೆ. ಕೇರಳದ ಮಲಯಾಳೀಸ್ ಜಾಸ್ತಿ ಮಾತಾಡ್ತಾ ಇದ್ರು ಅಂತ ಮಾಹಿತಿ ನಮ್ಗೆ. ಎಲ್ಲೋದ್ರು ಮಿಕ್ಕವರು?
ಇನ್ನು ಉಳಿದಿರುವುದು ರವೀಂದ್ರ ಮಾತ್ರ. ಅವರು ಶರಣಾದ್ರೆ ಕರ್ನಾಟಕ ನಕ್ಸಲ್ ಮುಕ್ತ ಆಗತ್ತಾ?
ಸಾಧ್ಯನೇ ಇಲ್ಲ ಬಿಡಿ.
Navya's Nature Studio ಗೆ ಸ್ವಾಗತ. ನಾನು ನವ್ಯ ಯನಕಟ್ಟೆ. ಸ್ನೇಹಿತರೆ, ಇತ್ತೀಚೆಗಷ್ಟೇ 6 ಜನ ನಕ್ಸಲರು ಶರಣಾಗಿದ್ದಾರೆ. ನಕ್ಸಲರು ಶರಣಾಗ್ತಾ ಇದ್ದಂತೆ ಒಂದಷ್ಟು ವಿಚಾರಗಳು ಸದ್ದು ಮಾಡ್ತಾ ಇರುತ್ತೆ. ಜನರಿಗೂ ಕೂಡ ಕುತೂಹಲ ಇರುತ್ತೆ, ಕಾಡಿನಲ್ಲಿ ಇವರ ಬದುಕು ಹೇಗಿರುತ್ತೆ, ಇಂಥ ದಾರಿಯನ್ನ ಆಯ್ಕೆ ಮಾಡ್ಕೊಂಡ್ಮೇಲೆ ಇಷ್ಟೆಲ್ಲ ಸವಾಲುಗಳನ್ನ ಎದುರಿಸಿದ ಮೇಲೆ ಅವ್ರಿಗೆ ಇಂಥದ್ದು ಜೀವನ ಬೇಕಾ, ಹೇಗೆ ಹತ್ತಾರು ಕುತೂಹಲದ ಪ್ರಶ್ನೆಗಳು ಜನರಲ್ಲಿ ಮೂಡತ್ತೆ. ನಾನು ಸೇರಿದಂತೆ ಹಲವರಲ್ಲಿ ಈ ಬಗ್ಗೆ ಕುತೂಹಲ ಇದ್ದೇ ಇರತ್ತೆ. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಕ್ಸಲರ ಕುರಿತಾಗಿ ಒಂದಷ್ಟು ಅಧ್ಯಯನವನ್ನ ಮಾಡಿರುವಂತಹ ಪತ್ರಕರ್ತ ಸುರೇಶ್ ಬಿಳಿಗಿರಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಮೊನ್ನೆ ಅಷ್ಟೇ 6 ಜನ ನಕ್ಸಲರು ಶರಣಾಗಿದ್ದಾರೆ ಸರ್.
ನಮಸ್ತೆ ನಮಸ್ತೆ.
ಇನ್ನು ಉಳಿದಿರುವುದು ರವೀಂದ್ರ ಮಾತ್ರ. ಅವರು ಶರಣಾದ್ರೆ ಸಂಪೂರ್ಣವಾಗಿ ಕರುನಾಡು ನಕ್ಸಲ್ ಮುಕ್ತ ಆಗತ್ತೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ನಿಜಕ್ಕೂ ಇದು ನಡೆದು ಹೋಗತ್ತಾ? ಅವರು ಶರಣಾದ್ರೆ ಕರ್ನಾಟಕ ನಕ್ಸಲ್ ಮುಕ್ತ ಆಗತ್ತಾ?
ಸಾಧ್ಯನೇ ಇಲ್ಲ ಬಿಡಿ. ಈಗ 6 ಜನ ನಕ್ಸಲರು ಶರಣಾದರು, ವಿಕ್ರಮ್ ಗೌಡ ಸತ್ತೋದ. ಈಗ ಇವ್ರ ಐಡೆಂಟಿಫಿಕೇಶನ್ ರವೀಂದ್ರ ಮಾತ್ರ ಇದ್ದಾನೆ ಅಂತ. ರವೀಂದ್ರನ ಕರ್ಕೊ ಬಂದ್ಬಿಟ್ರೆ ಎಲ್ಲ ಝೀರೋ ಆಯ್ತು ಅಂತ ಇವಾಗಲೇ ಮಾಧ್ಯಮಗಳು ಹೇಳ್ತಾ ಇದೆ, ನಕ್ಸಲ್ ಮುಕ್ತ ಕರ್ನಾಟಕ ಆಗೋಯ್ತು ಅಂತ. ಅದು ಯಾವತ್ತಿಗೂ ಸಾಧ್ಯ ಇಲ್ಲ. ಇದನ್ನ ಮತ್ತೆ ಈ ಮಾತುಗಳನ್ನ ಮಾಧ್ಯಮಗಳು ಯಾರ್ಯಾರೀಗ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಮುಕ್ತ ಮಾಡಿದ್ವಿ ಅಂತ, ಇದೆಲ್ಲ ಒಂದಲ್ಲಿಂದ ಒಂದಿನ ವಾಪಸ್ ತಗೋಬೇಕು. ಯಾಕಂದ್ರೆ ಒಂದೇ ದಿನ ಮುಗಿಸೋದಕ್ಕೆ ಇದು ಒಂದು ಸಣ್ಣ ಸಿದ್ಧಾಂತದಲ್ಲಿ ಸ್ಟಾರ್ಟ್ ಮಾಡಿದಂತಹ ಒಂದು ಹೋರಾಟ ಚಳವಳಿ ಸಂಘಟನೆಗಳಲ್ಲ ಇದು. ಇದರಿಂದ ನಾವು ಅಷ್ಟು ಗಾಢವಾಗಿ ಅಧ್ಯಯನ ಮಾಡಿದ್ವಿ. ಇವರು ನಕ್ಸಲರು ಎಲ್ಲೆಲ್ಲಿ ಭೇಟಿ ಮಾಡ್ತಾರೆ, ಯಾರನ್ನ ಭೇಟಿ ಮಾಡ್ತಾರೆ, ಇವರ ಇಂಟೆನ್ಷನ್ ಏನು, ಇವರು ಭೇಟಿ ಮಾಡಿದಾಗ ಏನು ಮಾತಾಡ್ತಾರೆ, ಹೆಂಗೆ ಮಾತಾಡ್ತಾರೆ, ಆದಿವಾಸಿಗಳ ಬಗ್ಗೆ ಏನು ಕಾಳಜಿ ಇದೆ, ಶ್ರೀಮಂತರ ಬಗ್ಗೆ ಏನು ಕೋಪ ಇದೆ, ಸರ್ಕಾರದ ನಿಲುವುಗಳೇನು, ಸರ್ಕಾರದ ಬಗ್ಗೆ ಇವ್ರ ನಿಲುವುಗಳು ಇವ್ರಿಗೇನಿದೆ, ಇದೆಲ್ಲವನ್ನು ನಾವು ನೋಡಿ ನೋಡಿ ಕೇಳಿ ಕೇಳಿ ತರ್ಜುಮೆ ಮಾಡಿ, ಇಲ್ಲ ಇವ್ರದ್ದು ಇಂಟೆನ್ಷನ್ ಇದೆ ಮತ್ತು ಇವರ ಬದುಕು ಈ ರೀತಿ ಇದೆ ಅಂಥೇಳಿ ನಾವು ಒಂದು ಸ್ವಲ್ಪ ತರ್ಜುಮೆ ಮಾಡಿ ಸ್ವಲ್ಪ ಇದು ಮಾಡಿರ್ತೀವಿ. ಈಗ 6 ಜನ ಮೊನ್ನೆ ನಕ್ಸಲರು ಶರಣಾದರು. ಇವರು ಮಾರ್ಚ್ ತಿಂಗಳಲ್ಲಿ ಬಂದಿರ್ತಾರೆ. ಮಾರ್ಚ್ ತಿಂಗಳಲ್ಲಿ ಬಂದಾಗ ಈಗ ನಮಗೆ ಇತ್ತೀಚೆಗೆ ಬಂದ ಮಾಹಿತಿ ಪ್ರಕಾರ ಒಂದು ಕೇರಳದ ಟ್ರೈ ಜಂಕ್ಷನ್ ಥರ ಒಂದು ಮೀಟಿಂಗ್ ಆಗಿದೆ, ಕರ್ನಾಟಕದಲ್ಲಿ ಮೀಟಿಂಗ್ ಆಗಿದೆ. ಒಂದು ಮನೇಲಿ 21 ಜನ ಊಟ ಮಾಡಿದ್ದಾರೆ. ನೋಡಿ, ಈ ಸತ್ಯ ಯಾರಿಗೂ ಗೊತ್ತಿಲ್ಲ.
ನಕ್ಸಲರು 21 ಹಾಗಾದ್ರೆ ಅವರೆಲ್ಲ ಎಲ್ಲಿ ಹೋದ್ರು?
21 ಜನ ಒಂದು ಮನೆಯಲ್ಲಿ ಊಟ ಮಾಡಿದ್ದಾರೆ. ಎಲ್ಲಿ ಹೋದ್ರು? ನನ್ನ ಪ್ರಶ್ನೆ, ಎಲ್ಲಿ ಹೋದ್ರು? ಅಟ್ಟಪಾಡಿ, ಪಾಲಕ್ಕಾಡ್ ಅಟ್ಟಪಾಡಿಯಲ್ಲಿ 180 ಜನರು, 120 ಜನರದ್ದು ಕ್ಯಾಂಪ್ ಆಗುತ್ತೆ.
ಓಕೆ.
ಅದರಲ್ಲಿ 120 ಜನ ಕ್ಯಾಂಪ್ ಆಗುತ್ತೆ. 70 ಜನಕ್ಕೆ ಆಸಕ್ತಿ ಇಲ್ಲ ಅಂತ ಇಟ್ಕೊಳ್ಳಿ, ಏನೋ ಪ್ರವೋಕಾಗಿ ಬಂದ್ಬಿಟ್ರು, ಯಾರೋ ಕರೆದು ಅಂದ್ರೆ ಬಂದ್ಬಿಟ್ರು, ಅವ್ನು ಹೇಳ್ದ ಅಂತ ಬಂದ್ಬಿಟ್ರು, ಇನ್ನೊಬ್ಬನ ಮುಜುಗರದ ಮೇಲೆ ಬಂದ್ಬಿಟ್ರು, ಇನ್ನು 50 ಜನ ಉಳ್ಕೊಂಡಿರ್ತಾರಲ್ಲ.
ಅಟ್ಲೀಸ್ಟ್ 100 ಜನನೇ ಇಲ್ಲ ಅಂತಂದ್ರೆ 20 ಜನ ಆದ್ರೂ
ಅಲ್ಲಲ್ಲ, ಹೇಳದ್ ನಾನು, ಇನ್ನು 50, ಕನಿಷ್ಠ 50 ಜನ ಬೇಕಲ್ಲ. ಎಲ್ಲಿದ್ದಾರೆ ಅವರು? ಎಲ್ಲಿದ್ದಾರೆ? ಈಗ ಎಕ್ಸಾಂಪಲ್, ಈಗ ಏಪ್ರಿಲ್ ತಿಂಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಗ್ರಾಮ, ಆ ಗ್ರಾಮದ ಒಂದು ಮನೆಯಲ್ಲಿ 21 ಜನ ಊಟ ಮಾಡ್ತಾರೆ. 5 ಜನ ಬ್ಯಾಚ್ ಬಂದು ಊಟ ಮಾಡ್ತಾರೆ. 5 ಜನ ಇಲಾಖೆಗಳ ಹತ್ರ ಮಾಹಿತಿ ಇದೆ, ವರ್ಕೌಟ್ ಮಾಡ್ಬೇಕಷ್ಟೇ. 5 ಜನ ಬಂದು ಊಟ ಮಾಡ್ತಾರೆ, 6 ಜನ ಶರಣರಾಗಿದ್ದಾರೆ. ಕೇರಳದ ಮಲಯಾಳೀಸ್ ಜಾಸ್ತಿ ಮಾತಾಡ್ತಾ ಇದ್ರು ಅಂತ ಮಾಹಿತಿ ನಮಗೆ. ಎಲ್ಲೋದ್ರು ಮಿಕ್ಕವರು? ನೀವು 6 ಜನರನ್ನ ಕರ್ಕೊಬಂದ್ಬಿಟ್ಟು, ನೀವು ಮುಖ್ಯವಾಹಿನಿಗಿಂತ ಕರ್ಕೊಬಂದ್ಬಿಟ್ಟು ಜೈಲಿಗೆ ಕಳಿಸ್ಬಿಟ್ಟು ಎಲ್ಲ ಝೀರೋ ಆಯ್ತಂದ್ರೆ ವೇರ್ is others, ಇತರರು ಎಲ್ಲಿದ್ದಾರೆ ಅಂತ ನನ್ನ ಪ್ರಶ್ನೆ.
ಅಂದ್ರೆ ಇವ್ರು ಹೇಳ್ತಾ ಇರೋದು ಕನ್ನಡಿಗರು ನಕ್ಸಲರು ಯಾರಿದ್ರು ಅವರೆಲ್ಲರೂ ಶರಣಾದ್ರು ಅಂತ ಹೇಳಿ.
ಕನ್ನಡಿಗರು ಈಗ ನಾಳೆ ಈಗ ಕೇರಳದಲ್ಲಿ ಇವರಿದ್ರು, ಈ ತಂಡ ಇತ್ತು, ಒಂದು CP Moideen ನೇತೃತ್ವದ ತಂಡ, ಒಂದು ವಿಕ್ರಮ್ ಗೌಡ ನೇತೃತ್ವದ ತಂಡ. ಅಲ್ಲಿ ಈಗ ಅಲ್ಲಿ ಕೇರಳದಲ್ಲಿ ಇಲ್ಲಾಂದ್ರೂ ಕೂಡ ಕರ್ನಾಟಕ ಲೀಡ್ ಮಾಡ್ತಾ ಇದ್ರು. ಈಗ ನಕ್ಸಲ್ ಹೆಂಗೆ ಹೆಂಗ್ ಹೆಂಗ್ ಮಾಡ್ತಾರೆ ಅಂದ್ರೆ, ಸೇಫರ್ ಸೈಡ್ ಹೆಂಗಿದೆ ಅಂತ, ನಮ್ಗೆ ಶೆಲ್ಟರ್, ನಮಗೆ ಉಳ್ಕೊಳ್ಳೋದಕ್ಕೆ ಸಭೆಗಳನ್ನ ಮಾಡಿ. ಈಗ ಕೇರಳದಲ್ಲಿ ಏನಾಗ್ತಾ ಇತ್ತು, ಗುಪ್ತ ಆ ಇಲಾಖೆಗಳ ಕೆಲಸ ತುಂಬ ಸ್ಪೀಡ್ ಇದೆ, ತುಂಬ ಫಾರ್ಮುಲಾ ಟೈಪ್ ಅವ್ರು ಕೆಲಸ ಮಾಡ್ತಾರೆ. ಹಂಗಾಗಿ ಅಲ್ಲಿ ಕೆಲವೊಂದು ಸೂಕ್ಷ್ಮ ಮೀಟಿಂಗ್ಗಳನ್ನ ಮಾಡೋಕ್ಕೆ ತಡೆ ಆಗುತ್ತೆ, ಅಡ್ಡಿ ಆಗುತ್ತೆ ಅಂತೇಳಿ ಅಲ್ಲಿ ಎನ್ಕೌಂಟರ್ಗಳು ಇತ್ತೀಚೆಗೆ ಆಗ್ತಾ ಇದ್ವು. ಆಮೇಲೆ ಎಲ್ಲ ಮನೆಗಳಲ್ಲಿ ಇನ್ಫಾರ್ಮರ್ನ ಕ್ರಿಯೇಟ್ ಮಾಡಿದ್ರು ಪೊಲೀಸವರು. ಮನೆಗಳಲ್ಲಿ, ಆ ಗ್ರಾಮಗಳಲ್ಲಿ, ಕಾಲೋನಿಗಳಲ್ಲಿ, ಆದಿವಾಸಿ ಬೀಡಾರಗಳಲ್ಲಿ ಮತ್ತು ಎಸ್ಟೇಟ್ಗಳಲ್ಲಿ ಇನ್ಫಾರ್ಮರ್ನ ಕ್ರಿಯೇಟ್ ಮಾಡಿದ್ದಕ್ಕೆ ಇವರಿಗೆ ತುಂಬ ಬಿಕ್ಕಟ್ಟಾಗ್ತಾ ಇತ್ತು. ಇವರ ಎಲ್ಲ ಮಾಹಿತಿಗಳು ಕನಿಷ್ಠ ಹೊರಗಡೆ ಬರ್ತಾ ಇತ್ತು. ಹಿಂಗಾಗಿ ಇವರು ಕರ್ನಾಟಕ ಸೇಫ್ ಇದೆ ಅಂತ ಕರ್ನಾಟಕ ಕಡೆ ಬಂದರು. ಇವರು ಕರ್ನಾಟಕಕ್ಕೆ ಬಂದು ಇವರು ಏಪ್ರಿಲಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಟ್ರೈ ಜಂಕ್ಷನ್ ಥರ ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಮಾಡಿ ಸ್ಪ್ಲಿಟ್ ಆಗಿರ್ಬೋದು ಅಥವಾ ಅಲ್ಲೇ ಉಳ್ಕೊಂಡಿರ್ಬೋದು.
ಆಯಿತು, ಸರ್ಕಾರ ಕಣ್ಣುಗಳನ್ನ ಮುಚ್ಚೋದಕ್ಕೆ ನೀವೊಂದು ನಾಲ್ಕೈದು ನಾಲ್ಕು ಜನ ಆರು ಜನ ಸರೆಂಡರ್ ಆಗಿ, ಒಂದು ನಾಲ್ಕು ಜನಕ್ಕೆ ಹುಷಾರಿಲ್ಲ, ಅದರಲ್ಲಿ ಅವ್ರಿಗೆ ರೆಸ್ಟ್ ಬೇಕು, ಇವಾಗ ವಿಶ್ರಾಂತಿ ಬೇಕು. ಆಮೇಲೆ ಸರಿ, ಇನ್ನು ಬರೀ ಪೇಷಂಟ್ನ ಈ ಅನಾರೋಗ್ಯದಲ್ಲಿ ಪೀಡಿತರಾದವ್ರನ್ನ ಮಾತ್ರ ಕಳಿಸಿದ್ರೆ ಸರ್ಕಾರಕ್ಕೆ ಸಂಶಯ ಬರುತ್ತೆ ಅಂತೇಳಿ ಇನ್ನಿಬ್ಬರನ್ನ ಕಳಿಸಿರ್ಬೋದು. ಈಗ ರವೀಂದ್ರನ ಸರೆಂಡರ್ ಮಾಡಿದ ತಕ್ಷಣ ಎಲ್ಲ ಜೀರೋ ಆಗತ್ತಾ? ಸಾಧ್ಯ ಇಲ್ಲ. ಅದು ಸರ್ಕಾರ ಗೊತ್ತಿದೆ ಸಾಧ್ಯ ಇಲ್ಲ ಅಂತ. ತಕ್ಷಣಕ್ಕೆ ಈಗ ಒಬ್ಬ ಎಕ್ಸ್ಪೀರಿಯನ್ಸ್, ಈಗ ಆ ವ್ಯವಸ್ಥೆ ಒಳಗೆ ತುಂಬ ಅನುಭವ ಇರುವಂಥ ಒಬ್ಬ ವ್ಯಕ್ತಿ ಹೊರಗಡೆ ಬಂದರೆ ಹಿನ್ನಡೆ ಆಗುತ್ತೋ ಒಂದು ಕಾನ್ಸೆಪ್ಟ್ ಇದೆ, ಅದು ಸತ್ಯ. ಈಗ ವಿಕ್ರಮ್ ಗೌಡನ ಎನ್ಕೌಂಟರ್ ಮಾಡಿ ಕೊಂದರು. ವಿಕ್ರಮ್ ಗೌಡ ಎನ್ಕೌಂಟರ್ ಮಾಡಿ ದೊಡ್ಡ ವಿಚಾರಣೆ ಅದು. ಅವನು ದೊಡ್ಡ ಕಮಾಂಡರ್.
ಹೌದು, ಸಾಕೇತ್ ರಾಜನ್ ಜೊತೆಗಿದ್ದವರಲ್ಲ.
ಸಾಕೇತ್ ರಾಜನ ಜೊತೆ ಇದ್ದ, ಕುಪ್ಪು ದೇವರ ಜೊತೆ ತುಂಬ ಆತ್ಮೀಯತೆಯಿಂದ, ಸರಿನಾ? ಕುಪ್ಪು ದೇವರ ಜೊತೆ ಇವನೇ ಜೀವ ಉಳಿಸ್ಬೇಕಾಗಿತ್ತು, ಇವನು ಬಿಟ್ಟು ಓಡೋದು ಅಂತೇಳಿ ಅವನಿಗೆ ಡಿಪ್ರಮೋಟ್ ಕೂಡ ಆಗಿತ್ತು ಆ ಟೈಮಲ್ಲಿ. ಅದಕ್ಕೆ ಈ ವಿಕ್ರಮ್ ಗೌಡ ಕ್ಯಾಪ್ಟನ್ಶಿಪ್ ಇತ್ತು ಅವನ ಹತ್ರ, ತುಂಬ ಸೌಮ್ಯ ಸ್ವಭಾವದವನು. ಶರಣಾಗತಿಗೆ ಹೋಗ್ತಾ ಇರಲಿಲ್ಲ. ಯಾವ ಮನೆಗಳಿಗೆ ಹೋದರೂ ನಾನೇ ಶರಣಾಗಬೇಕು, ಶರಣಾದ್ರೆ ಸರ್ಕಾರ ಏನು ಕೊಡುತ್ತೆ, ನನಗೇನೋ ಕೊಡುತ್ತೆ, ಜನರಿಗೇನೋ ಸಿಗುತ್ತಾ? ಏನು ಸಿಗಲ್ಲ. ನಾನು ಈಗ ಮುಖ್ಯವಾಹಿನಿಗೆ ಬಂದು ಹೋರಾಟ ಮಾಡಿ ಅಂತ ಯಾರೋ ಮಾತಾಡಿದ್ದಾರೆ ಅವನ ಜೊತೆ. ಈಗ ಮುಖ್ಯವಾಹಿನಿಯಲ್ಲಿ ಹೋರಾಟ ಮಾಡಿದವ್ರಿಗೆ ಏನು ನ್ಯಾಯ ಸಿಕ್ಕಿದೆ ಅಂತ ಪ್ರಶ್ನೆ ಮಾಡಿದ. ಮುಖ್ಯವಾಹಿನಿಗಳಲ್ಲಿ ಇದ್ದು ಸಮಾಜಮುಖಿ ಹೋರಾಟಗಳನ್ನ ಮಾಡಿದವ್ರಿಗೆ ಏನು ನ್ಯಾಯ ಸಿಕ್ಕಿದೆ? ಸಿಕ್ಕಿಲ್ಲ. ಹಂಗಾಗಿ ನಾನು ಶರಣರು ಆಗಲ್ಲ ಅಂತ ಹಿಂದೆನೇ ಹೇಳಿದ್ದಾನೆ. ಹಂಗಾಗಿ ಅವತ್ತು ಅವನು ಎನ್ಕೌಂಟ್ರಲ್ಲಿ ಸಾಯ್ಬೇಕಾಯಿತು. ಅವನು ಎನ್ಕೌಂಟ್ರ್ ಸತ್ ಮೇಲೆ ಮತ್ತೆ ಶರಣಾಗತಿಗೆ ಇವರು ಒಲವು ತೋರಿರೋದು. ಮಿಕ್ಕವರು ಆಯ್ತಪ್ಪ ನಾವು ಸರೆಂಡರ್ ಆಗ್ತೀವಿ ಅಂತೇಳಿ ಯಾವುದೋ ಒಂದು ಹಿಡನ್ ಅಜೆಂಡಾ ಮೇಲೆ ಬಂದಿರ್ತಾರೆ.
ಹೌದು, ವಿಕ್ರಮ್ ಗೌಡ
ಯಾಕಂದರೆ 30 ವರ್ಷ ಕಾಡು, 20 ವರ್ಷ 30 ವರ್ಷ ಕಾಡಲ್ಲಿದ್ದವರು ಜೈಲಲ್ಲಿ 3 ವರ್ಷ ಇದ್ಬಿಟ್ಟು ಆಮೇಲೆ ಬಂದ್ಬಿಟ್ಟು ನಾನು ಸಾಮಾನ್ಯರಂತೆ ಬದುಕ್ತೀನಿ ಅಂದರೆ ಅದು ಒಪ್ಪಕ್ಕಾಗಲ್ಲ.
ಸರಿ, ಇವಾಗ ನಾವು ಒಂದಷ್ಟು ಹಿನ್ನೆಲೆ ನೋಡ್ತಾ ಹೋದ್ರೆ ಯಾವಾಗೆಲ್ಲ ಎನ್ಕೌಂಟರ್ ಆಗಿದೆ ನಕ್ಸಲರದ್ದು, ಅದಕ್ಕೆಲ್ಲವೂ ಕೂಡ ಪ್ರತೀಕಾರ ತೀರಿಸ್ಕೊಂಡಿದ್ದಾರೆ. ಸೊ ವಿಕ್ರಮ್ ಗೌಡ ಸತ್ತಂತಹ ಸಂದರ್ಭದಲ್ಲೂ ಕೂಡ ಪ್ರತೀಕಾರ ತೀರಿಸ್ಕೊಳ್ತಾರೆ ಅನ್ನೋ ಒಂದಷ್ಟು ವಿಚಾರಗಳು ಸದ್ ಮಾಡ್ತಾನೆ ಇತ್ತು. ಅದನ್ನು ಬಿಟ್ಟು ಇವರು ಶರಣಾಗತಿಯ ಹಾದಿ ಯಾಕೆ ಹಿಡ್ಕೊಂಡ್ರು ಅಂತ ಒಂದಷ್ಟು ಪ್ರಶ್ನೆ ಮೂಡೋದು ಸಹಜ ಅಲ್ಲ ಅಂತ.
ಅಲ್ಲ, ಒಂದು ಏನಾಗುತ್ತಂದರೆ ಲೀಡ್ ಮಾಡೋನ್ಗೆ ಇರಲ್ಲ, ಒಬ್ಬ ಲೀಡ್ ಮಾಡೋನು ಇರಲ್ಲ. ಮತ್ತು ಇನ್ನೊಂದು ಅದಕ್ಕೆ ಪೂರಕವಾದ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡುವಂಥ ವ್ಯವಸ್ಥೆಗಳಿಗೆ ಸ್ವಲ್ಪ ಕುಂಠಿತ ಆಗ್ತದೆ. ಹಿಂಗಾಗಿ ಸ್ವಲ್ಪ ದಿನಕ್ಕೆ ಆಯಾಮವಾಗಿ ಇದ್ಕೊಂಡು ಆಮೇಲೆ ಮುಂದುವರಿಯೋ ಒಂದು ಕಾನ್ಸೆಪ್ಟ್ ಕೂಡ ಇರುತ್ತೆ ಅವ್ರ ಹತ್ರ. ಇಲ್ಲ, ನಾವು ಕಾಡಲ್ಲೇ ಇದ್ದರೆ ಸರ್ಕಾರ ತುಂಬ ಕಠಿಣವಾಗಿ ಕ್ರಮ ಕೈಗೊಳ್ಳುತ್ತೆ, ನಮ್ಮ ಮೇಲೆ ದಾಳಿ ಆಗುತ್ತೆ, ನಮ್ಮ ಹತ್ರ ಇರುವಷ್ಟು ಈಗ ಕಾಡೊಳಗೆ ನೀವು ದಿನ ದಿನ ವೆಪನ್ ಸಪ್ಲೈ ಮಾಡೋಕ್ಕಾಗಲ್ಲ. ಅದೊಂದು ಸರ್ಟನ್ ಟೈಮಲ್ಲಿ ಒಂದು ಕೋಡ್ ವರ್ಡ್ ಮೇಲೆ ವೆಪನ್ಗಳು ಬರುತ್ತೆ, ನಾಡಿಂದ ಬರುತ್ತೆ. ಈ ಕೋಡ್ ವರ್ಡ್ ಮೇಲೆ ಅದು ಸರ್ಟನ್ ಟೈಮ್ ಮಾತ್ರ, ಏನು ದಿನ ಸಪ್ಲೈ ಮಾಡೋಕ್ಕಾಗಲ್ಲ ಸರ್ಕಾರದ. ಈಗ ಪೊಲೀಸ್ ಇಲಾಖೆಗೆ ಇದಕ್ಕೆಲ್ಲ ಡಿಫೆನ್ಸಿಗೆಲ್ಲ ಸಪ್ಲೈ ಮಾಡ್ದಂಗೆಲ್ಲ ಇವ್ರಿಗೆ ಮಾಡೋಕ್ಕಾಗಲ್ಲ. ಹಂಗಾಗಿ ಅದರ ಕೊರತೆ ಇದ್ದಿರ್ಬೋದು ಅಂತ ನಾನು ಅನ್ಕೊಳ್ಳೋದು. ಅದರ ಕೊರತೆ ಇರೋದ್ರಿಂದ ಸರ್ಕಾರಗಳು ಯಥೇಚ್ಛವಾಗಿ ನಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ ನಮಗೆ ಪ್ರತ್ಯುತ್ತರ ಕೊಡೋಕ್ಕಾಗದಿದ್ದಾಗ ನಾವು ಸಾಯ್ಬೇಕಾಗತ್ತಲ್ಲ, ಸ್ವಲ್ಪ ದಿನ ಸೈಲೆಂಟ್ ಆಗಿರೋಣ ಅಂತ ಯೋಚನೆ ಮಾಡಿರ್ಬೋದು. ಆದರೆ ಮುಖ್ಯವಾಹಿನಿಗೆ ಬಂದಿದ್ದು ಒಳ್ಳೆ ವಿಚಾರನೇ. ಯಾಕಂದರೆ ಇವರು ಈಗ ಇವರು ಏನೇ ಇರಲಿ, ಇವರು ಸಮಾಜದ ಪರವಾಗಿ, ಸಮಾಜದ ತೀರಾ ಹಿಂದುಳಿದ ಬಡ ಜನರಿಗೋಸ್ಕರ ಇವರು ಹೋರಾಟ ಮಾಡಿದವರು.
ಹೌದು, ಆದ್ರೆ ಹಾದಿ ಮಾತ್ರ ಸರಿ ಇಲ್ಲ ಆಯ್ದುಕೊಂಡದ್ದು ಅಂತ.
ಅದೇ ಕಾನೂನಾತ್ಮಕ ಈಗ ನಮ್ಮ ಸಂವಿಧಾನಕವಾಗಿ ಅವ್ರಿಗೆ ಹೋರಾಟ ಮಾಡೋಕ್ಕೆ ಅದಾಗಲಿ ಅಂತ ಬಿಟ್ಟರೆ ಅವರ ಇಂಟೆನ್ಷನ್ ಒಳ್ಳೇದೇ. ಏನಪ್ಪ ನನ್ನ ಅಕೌಂಟಿಗೆ ದುಡ್ಡು ಕೊಡಿ ಅಂತ ಅವ್ರು ಕೇಳಿಲ್ಲ, ಬಡವನಿಗೆ ಸ್ವಲ್ಪ ಏನಾದ್ರು ಕೊಡಿ ಅಂತ.
ಸರ್, ಈಗ ಒಂದು ಕುತೂಹಲ ನನಗೆ, ಇಷ್ಟೆಲ್ಲ ಹೋರಾಟ ಮಾಡ್ತಾರೆ, ಮನೆ ಬಿಟ್ಟು ಹೋಗಿರ್ತಾರೆ, ಮನೆಗೇನಾದ್ರೂ ಅವ್ರು ಆರ್ಥಿಕವಾಗಿ ಸಪೋರ್ಟ್ ಮಾಡ್ತಾರೆ?
ಇವರಿಗೇನೆ ಆರ್ಥಿಕವಾಗಿ ಏನಿರಲ್ಲ, ಮನೆಗೆ ಏನು ಸಪೋರ್ಟ್ ಮಾಡ್ತಾರೆ? ಇವರು ಕಲೆಕ್ಷನ್ ಮಾಡ್ತಾರೆ. ಈಗ ವಿಕ್ರಮ್ ಗೌಡ ತಂಡ ಲಾಸ್ಟ್ ಟೈಮ್ ಬಂತಲ್ಲ ಮಾರ್ಚಿಂದ, ಕಲೆಕ್ಷನ್ ಮಾಡಿದೆ, ಚೆನ್ನಾಗಿ ಕಲೆಕ್ಷನ್ ಮಾಡಿದೆ. ಕಲೆಕ್ಷನ್ ಮಾಡಿದ ಹಣ ಎಲ್ಲಿದೆ ಅಂತ ನೋಡ್ಬೇಕು ನಾವು. ಕಲೆಕ್ಷನ್ ಮಾಡಿದ್ದೇ ಆದರೆ ಹಣ ಎಲ್ಲಿದೆ ಅಂತ. ಇದರ ಮಧ್ಯೆ ಮಾಜಿ ನಕ್ಸಲರೊಬ್ಬರು ನಿರಂತರವಾಗಿ ಕಾಡಿನ ಕಡೆ ಹೋಗಿರೋದು ಕೂಡ ನಮಗೆ ಮಾಹಿತಿ ಬಂದಿದೆ. ಅದೆಲ್ಲ ಇಲಾಖೆ
ಮುಖ್ಯವಾಹಿನಿಗೆ ಬಂದ್ರು ಕೂಡ ಸಂಪೂರ್ಣ ಟಚ್ ಕಳ್ಕೊಂಡಿಲ್ಲ.
ಮುಖ್ಯವಾಹಿನಿಗೆ ಬಂದು ಆಮೇಲೆ ಇವರು ಟಚ್ ಮಾಡೋ ಒಂದು ಪ್ರಯತ್ನಗಳು ಮಾಡ್ತಾ ಇರ್ತಾರೆ. ಅದು ಏನಕ್ಕೆ ಟಚ್ ಮಾಡಿದ್ರು? ಇವ್ರನ್ನ ಶರಣಾಗತಿ ಮಾಡೋಕ್ಕೆ ಟಚ್ ಮಾಡಿದ್ರ, ಇಲ್ಲ ಇದರ ಹಿಂದೆ ಏನಾದ್ರು ಒಂದು ಅಜೆಂಡಾ ಇದೆಯಾ, ಅಥವಾ ಅವ್ರಿಗೇನಾದ್ರು ಪೂರೈಕೆ ಮಾಡ್ತಾ ಇದ್ದಾರಾ? ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡಬೇಕು, ಇಲಾಖೆಗಳು ಮಾಡಬೇಕು, ನಾವು ಮಾಡೋಕ್ಕೆ ಬರಲ್ಲ, ಈ ಇಲಾಖೆಗಳು ಮಾಡಬೇಕು. ಹಂಗಾಗಿ ಕಟ್ ಎಲ್ಲಿ ಏನು ಟಾಪಿಕ್ ಮರ್ತುಬಿಟ್ಟೆ, ಅಲ್ಲಿ ಸೇರಿಸ್ಕೊಳ್ತೀರಲ್ಲ ತೊಂದರೆ.
ಹಾಗೆ ಇದು ಅಂದ್ರೆ ಆರ್ಥಿಕವಾಗಿ ಏನ್ ಸಪೋರ್ಟ್ ಮಾಡ್ತೀರಾ?
ಹಂಗೆ ಈ ರೀತಿ ಕಲೆಕ್ಷನ್ ಮಾಡ್ತಾರೆ. ಕಲೆಕ್ಷನ್ ಮಾಡಿಕೊಂಡು ಅವ್ರಿಗೇನು ಬೇಕು ಅದನ್ನ ಪೂರೈಕೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ. ಯಾಕಂದರೆ ಫಂಡ್ ಬೇಕು, ಫಂಡ್ ಜನ್ರೇಟ್ ಮಾಡ್ಬೇಕು. ಮತ್ತು ಇವಾಗ ಸ್ವಲ್ಪ ಸರ್ಕಾರದ ನಿಲುವು, ಅರಣ್ಯ ಇಲಾಖೆ ನಿಲುವು ಸ್ವಲ್ಪ ಇದಾಗಿರೋದ್ರಿಂದ ಈಗ ಫಂಡಿಂಗ್ ಸ್ವಲ್ಪ ಜಾಸ್ತಿ ಇರುತ್ತೆ. ಈ ರೆಸಾರ್ಟ್ ಮಾಫಿಯಾ, ಇಂಡಸ್ಟ್ರಿಯಲ್ ಮಾಫಿಯಾ ಸ್ವಲ್ಪ ಸಪೋರ್ಟ್ ಮಾಡ್ತಿದೆ ಅವ್ರಿಗೆ. ಅದರ ಮೂಲಕನೇ ದುಡ್ಡು. ಆಮೇಲೆ ಇವ್ರಿಗೆ ಹೊರಗಡೆನೇ ದುಡ್ಡು ಬರುತ್ತೆ.
ಓಕೆ.
ಈಗ ಇವರೊಂದು ದುಡ್ಡು ತೊಗೊಂಡು ಒಂದು ಪಟ್ಟಿ ಮಾಡಿ ಕಳಿಸ್ಬೇಕು. ನಮ್ಮದು ಇವರು CC ಅಂತ ಸೆಂಟ್ರಲ್ ಕಮಿಟಿಗೆ ಇವರು ಪಟ್ಟಿ ಕಳಿಸ್ಬೇಕು. ನಮ್ಮದು ಒಂದು ವರ್ಷದಲ್ಲಿ ಇಲ್ಲಿ ಮೀಟಿಂಗ್ ಆಗಿದೆ, ಇಲ್ಲಿ ಮೀಟಿಂಗ್ ಆಗಿದೆ, ಇಂಥ ಕಡೆ ಸೈಟಿಂಗ್ ಆಗಿದೆ. ಈಗ ಒಂದು ಕಡೆ ಒಂದು ಮನೆಗೆ ಇವ್ರು ಭೇಟಿ ಕೊಡ್ಬೇಕಾದ್ರೆ ಅದು ಪೂರ್ವ ನಿಯೋಜಿತ,
ಪ್ಲ್ಯಾಂಡ್ ಆಗಿರುತ್ತೆ.
ಯಾವ ಎಲ್ಲೋ ಪ್ಲ್ಯಾಂಡೇ, ಎಲ್ಲೋ ಕೋಡ್ವರ್ಡಲ್ಲೇ. ಇವರು ಸುಮ್ಮನೆ ಈಗಲೇ ಮಾತಾಡ್ಕೊಂಡು ಬಂಡ್ರಪ್ಪ ಕೆಳಗೆ ಹೋಗಿ ಬರೋಣ ಅಂತ ಬರಲ್ಲ, ಕಾಡಿಂದ ಎಳಿಯಲ್ಲ. ಇದೆಲ್ಲ ಪ್ರೀ ಪ್ಲ್ಯಾಂಡ್ ಇರುತ್ತೆ. ತೀರಾ ಅನಿವಾರ್ಯ ಬಂದಾಗ ಪೊಲೀಸರ ಇಲಾಖೆಗಳ ದಾಳಿ ಜಾಸ್ತಿ ಆದಾಗ ಕೆಲವೊಂದು ಕಡೆ ಹೋಗ್ತಾರೆ ಅಂತ ಬಿಟ್ಟರೆ ಮಿಕ್ಕೆಲ್ಲವೂ ಅದೆಲ್ಲ APT plan ಪ್ರಕಾರನೇ ಬರೋದು ಅವ್ರಿಗೆಲ್ಲ. ಎಲ್ಲವೂ APT plan ಪ್ರಕಾರ.
ಇವಾಗ ಇನ್ನೊಂದು, ಇವರಲ್ಲಿ ಕೂಡ ಒಂದು ಟೀಮ್ ಇರುತ್ತೆ. ಒಂದು ಟೀಮಲ್ಲಿ ಈಗ ವಿಕ್ರಮ್ ಗೌಡ ಟೀಮ್ ಅಂದ್ರೆ 6 ಜನ ಅಂತ. ಸೊ ಇವರಲ್ಲಿ ಜವಾಬ್ದಾರಿಗಳೆಲ್ಲ ಯಾವ ತರ ಹಂಚಿಕೆ ಆಗತ್ತೆ? ಈಗ ಕ್ಯಾಪ್ಟನ್ ಈಗ ವಿಕ್ರಮ್ ಗೌಡ ಆದ್ರೆ ಈಗ ಸುಂದ್ರಿ ಇರ್ತಾಳೆ ಟೀಮಲ್ಲಿ, ವನಜಾಕ್ಷಿ ಇರ್ತಾರೆ, ಮುಂಡಗಾರು ಲತಾ ಇರ್ತಾರೆ. ಸೊ ಹೆಂಗೆ ಅವರಿಗೆ ಜವಾಬ್ದಾರಿಗಳನ್ನ ಹಂಚಿಕೆ ಮಾಡ್ತಾರೆ ಅಂತ?
ಈಗ ಜವಾಬ್ದಾರಿ ಹಂಚಿಕೆ ಕಮಾಂಡರ್ ವಿಕ್ರಮ್ ಗೌಡ ಅವನೇ ಲೀಡ್ ಮಾಡ್ತಾ ಇದ್ದ. ಕರ್ನಾಟಕ ತಂಡವನ್ನು ಅವನು ಲೀಡ್ ಮಾಡ್ತಾ ಇದ್ದ. ಕೇರಳ ತಂಡವನ್ನು CP Moideen ಅನ್ನೋ ವ್ಯಕ್ತಿ ಲೀಡ್ ಮಾಡ್ತಾ. CP Moideen ಈಗ ಅರೆಸ್ಟ್ ಆಗಿದ್ದಾನೆ. CP Moideen ಡೈರಿಯಲ್ಲಿ ಸಿಕ್ಕ ಮಾಹಿತಿ ಆಧರಿಸಿ ಇಲ್ಲೆಲ್ಲ ಸ್ವಲ್ಪ ಕೆಲಸ ಮಾಡಿರೋದು, ಕೇರಳದವ್ರು ಸಪೋರ್ಟ್ ಮಾಡಿ ಮಾಡಿರೋದು, ಅಷ್ಟು ಈಸಿ ಇರಲಿಲ್ಲ.
ಜವಾಬ್ದಾರಿಗಳ ಹಂಚಿಕೆ ಮಾಡೋದು ಈಸಿ ಅದು. ಅವನು ಈಗ ರಾತ್ರಿ ಒಂದು ಕಡೆ ಇವ್ರು ವಾಕ್ ಮಾಡ್ತಾರೆ, ಎಲ್ಲೋ ಒಂದು ಕಡೆ ಹೋಗ್ತಾರೆ. ಅದು ಮುಂದ್ಗಡೆ ಇರೋನಿಗೆ ಮಾತ್ರ ಗೊತ್ತಿರ್ತದೆ ಅವನು ಎಲ್ಲೋ ಹೋಗ್ತಾನೆ ಅಂತ, ಹಿಂದ್ಗಡೆ ಇರೋನಿಗೆ ಗೊತ್ತಾಗಲ್ಲ.
ಅವರ ಮಧ್ಯೆನೇ ಸೀಕ್ರೆಟ್ ಇದ್ದಿರತ್ತೆ.
ಇರುತ್ತೆ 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 ಇರುತ್ತೆ. ಅವನು ಎಲ್ಲೋ ಅವನು ಫಾಲೋ ಮಾಡೋದು ಮಾತ್ರ ಕೆಲಸ, ಅವನನ್ನು ಫಾಲೋ ಮಾಡೋದು ಮಾತ್ರ ಅವ್ರ ಕೆಲಸ ಇರುತ್ತೆ. ಸೊ ಹಂಗಾಗಿ ವಿಕ್ರಮ್ ಗೌಡ ಸಾವಿನಿಂದ ಹಿನ್ನಡೆ ಆಗಿದೆ, ನಕ್ಸಲ್ ವಲಯಕ್ಕೆ ದೊಡ್ಡ ಹಿನ್ನಡೆ ಆಗಿದೆ. ಆಮೇಲೆ ಚಿಕ್ಕಮಗಳೂರಿಂದ ಪಾಲಕ್ಕಡವರೆಗೂ ಅರಣ್ಯದ ಕಂಪ್ಲೀಟ್ ಮಾಹಿತಿ ಅವನ ಹತ್ರನೇ ಇದ್ದಿದ್ದು.
ಅದೊಂದು ಕ್ವಶನ್ ನನ್ ಕುತೂಹಲ ಇರೋದು ಸರ್. ಈಗ ಇವಾಗೊಂದು ಆನೆ ಹೋಗ್ಬೇಕಾದ್ರೆ ಅದಕ್ಕೊಂದು ಮಾರ್ಕ್ ಅಂತ ಮಾಡ್ಕೊಂಡಿರತ್ತೆ, ದಾರಿ ಅಂತ, ಪ್ರತಿ ವರ್ಷ ಅದೇ ದಾರಿಯಲ್ಲಿ ಹೋಗತ್ತೆ ಅಂತ. ಸೊ ಈ ನಕ್ಸಲರಿಗೆ ಈಗ ಕೇರಳಕ್ಕೆ ಹೋಗ್ತಾರೆ, ತಮಿಳ್ನಾಡಿಗೆ ಹೋಗ್ತಾರೆ, ಅವ್ರ ರೂಟ್ಗಳು ಹೆಂಗೆ? ಒಂದೇ ರೂಟ್ ಇರತ್ತಾ ಅಥವಾ ಆವಾಗಾಗ ಪದೇ ಪದೇ ಚೇಂಜ್ ಮಾಡ್ಕೊಳ್ತಾರಾ ಅಂತ?
ಕೆಲವೊಂದು ರೂಟ್ಸ್ ಇರುತ್ತೆ, ಒಂದು ರೂಟಲ್ಲಿ ಹೋದ್ರೆ ಬೇರೆ ಆ ರೂಟಲ್ಲಿ ಬರಲ್ಲ. ಈಗ ಈ ದಾರಿಲಿ ಹೋದರೆ ಅದೇ ದಾರಿಲಿ ಮುಂದಿನ ಸಲ ಬರುವಾಗ ಆ ದಾರಿಲಿ ಬರಲ್ಲ. ಅಲ್ಲಿ ನಾವು ಹೋದಾಗ ಏನಾದರೆ ಕುರುಹುಗಳನ್ನ ಬಿಟ್ಟು ಅದು ಯಾರಿಗಾದರೂ ಸಿಕ್ಕಿ ಮತ್ತೆ ಅಲ್ಲಿ ನಮ್ಮನ್ನು ಯಾರಾದರೂ ಕಾಯ್ಬೋದು ಅನ್ನೋ ಇಂಟೆನ್ಷನಿಂದ ಆ ದಾರಿಲಿ ಬರಲ್ಲ, ಬೇರೆ ದಾರಿಲಿ ಬರ್ತಾರೆ, ಬೇರೆ ದಾರಿಲಿ ಬರ್ತಾರೆ. ಮತ್ತು ನಾನು ಹೇಳಿದ್ನಲ್ಲ, ವಿಕ್ರಮ್ ಗೌಡನಿಗೆ ಇದರ ಸಂಪೂರ್ಣ ಇಲ್ಲಿಂದ ಹಿಡಿದು ಚಿಕ್ಕಮಂಗ್ಳೂರಿಂದ ಈ ಎಂಡಿಂದ ಹಿಡಿದು ವೆಸ್ಟರ್ನ್ ಘಾಟ್ನ ಕಂಪ್ಲೀಟ್ ನಿಮಗೆ ದಾರಿ ಎಲ್ಲ ಕಾರಿಡಾರ್ ಕಂಪ್ಲೀಟ್ ಗೊತ್ತಿದ್ದು ವಿಕ್ರಮ್ ಗೌಡನಿಗೆ. ಎಲ್ಲಿ ಫುಡ್ಡು ಡಂಪಿಂಗ್ ಯಾರ್ಡ್, ಫುಡ್ಡನ್ನು ಇವರು ದಿನಸಿ ಸಂಗ್ರಹ ಮಾಡಿ ಯಾವುದು ಹೆಚ್ಚು ಕಾಲ ಬಾಳಿಕೆ ಬರ್ತದೆ, ಹಾಳಾಗೋದ್ರಿಂದ ಉಳ್ಕೊಳ್ತದೆ, ಅದನ್ನು ಡಂಪ್ ಮಾಡ್ತಾರೆ ಒಂದು ಕಡೆ. ಮುಂದಿನ ಸಲ ಬಂದಾಗ ಬಳಕೆ ಮಾಡ್ಕೋಬೇಕು ಅಂತ. ಈಗ ದಿನಸಿ ಸಿಕ್ಕಿಲ್ಲ ಅಂದರೆ ಇಲ್ಲಿರೋದನ್ನ ಯೂಸ್ ಮಾಡ್ತಾರೆ. ಆಮೇಲೆ ವೆಪನ್ಸ್ಗಳನ್ನ ಒಂದು ಕಡೆ ಡಂಪ್ ಮಾಡಿರ್ತಾರೆ. ಈಗ ಮೊನ್ನೆ ಸರ್ಕಾರಕ್ಕೆ ವೆಪನ್ಸ್ ಕೊಟ್ಟರು, ಏನು ಯೂಸ್ ಇಲ್ಲದ ವೆಪನ್ಸೇ ಕೊಟ್ಟಿರೋದು ಅದು.
ಹೌದು. ರಿಯಲ್ ಆಗಿರೋದು ಬೇರೆ ಕಡೆ.
ಅಲ್ಲಲ್ಲ, ಡಮ್ಮಿಗಳನ್ನೇ ಕೊಟ್ಟಿರೋದು. ಅದೇ ಅದೇ ಆಗ ಬಟ್ ಇನ್ನೂ ಅದು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳೆಲ್ಲ ಇವ್ರಿಗೆ ಬಂದಿದೆಯಲ್ಲ, ಎಲ್ಲಿದೆ ಅದೆಲ್ಲ?
ಅದೇ ಅದೇ
ಅದೆಲ್ಲ ಇಲ್ಲ, ಅದೆಲ್ಲ ಜನಸಾಮಾನ್ಯರು ಮಾಡುವಂಥ ಪ್ರಶ್ನೆ. ಬಟ್ ಹಂಗೆ ಅಂತೇಳಿ ಇವ್ರನ್ನ ಉಗ್ರಾಮಿಗೆ ಥರ ನೋಡೋಕ್ಕಾಗಲ್ಲ. ಇವ್ರು ಯಾವತ್ತೂ ದೇಶಕ್ಕೆ ಧಿಕ್ಕಾರ ಹಾಕಿಲ್ಲ, ಸರ್ಕಾರಕ್ಕೆ,
ವ್ಯವಸ್ಥೆಗೆ ಅಷ್ಟೇ ಅವರು.
ಈ ದುರ್ಬಲ ವ್ಯವಸ್ಥೆಗೆ ಧಿಕ್ಕಾರ ಹಾಕಿದ್ರೆ ಯಾವತ್ತು ದೇಶಕ್ಕೆ ಇವರು ಧಿಕ್ಕಾರ ಹಾಕಿಲ್ಲ. ಇವರು ಸಿದ್ಧಾಂತದಲ್ಲಿ ಹಾಕೋದಿಲ್ಲ, ದೇಶಕ್ಕೆ ಧಿಕ್ಕಾರ ಹಾಕಲ್ಲ. ಮತ್ತು ಈ ದುರ್ಬಲ ವ್ಯವಸ್ಥೆ ಮತ್ತು ಸರ್ಕಾರದ ನೀತಿಗಳನ್ನ ಇವರು ವಿರೋಧ ಮಾಡ್ತಾರೆ. ಯಾವುದೇ ಸರ್ಕಾರ ಇದ್ರೂ ಕೂಡ ಅದನ್ನ ವಿರೋಧ ಮಾಡ್ತಾರೆ. ಕೆಲವರು ಅಂತಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ಇವರು ಫೇವರು, BJPಗೆ ಅಪೋಸಿಟ್ ಮಾಡ್ತಾರೆ ಅಂತ. ಹಂಗೇನಿಲ್ಲ, ಅದೆಲ್ಲ ಮುಂಚೆ ಇತ್ತೇನೋ, ಬಟ್ ಈಗ ಏನಿಲ್ಲ. ಈಗ ಏನಾಗುತ್ತೆ ಅಂದರೆ ಯಾವ ಸರ್ಕಾರ ಇದ್ರೂ ಬಡವನಿಗೆ ತೊಂದರೆ ಆಗುತ್ತಲ್ಲ. ಈಗ ಯಾವುದೋ ಒಂದು ಸರ್ಕಾರ ಹಿಂದೆ ಆಳ್ವಿಕೆಯಲ್ಲಿತ್ತು, ಆವಾಗೇನು ಆದಿವಾಸಿ ಎದ್ದುಬಿಟ್ನ ಇಲ್ಲ. ಈಗ ಹೊಸ ಸರ್ಕಾರ ಬಂದಿದೆ, ಏನು ಆದಿವಾಸಿಗೆ ಮನೆ ಕಟ್ಟಿ ಕೊಟ್ಬಿಟ್ರ ಇಲ್ಲ. ಆ ಆದಿವಾಸಿ ಈಗಲೂ ಗುಲಾಮನಂಗೆ ಇದ್ದಾನೆ, ಗುಲಾಮನಿಗಿಂತನೂ ಕಟ್ಟ ಕಡೆಯ ಸ್ಥಾನದಲ್ಲಿದ್ದಾನೆ. ಅಷ್ಟು ಹ್ಯಾರಾಸ್ಮೆಂಟ್ ಆಗ್ತಾ ಇದೆ ಆದಿವಾಸಿಗೆ. ಕೆಲವೊಂದು ಮನೆಗಳೆಲ್ಲ ನೀವು ಮನೆಗೆ ಹೋದರೆ ಮನೆ ಹೊರಗಡೆನೇ ಬಿಡಲ್ಲ ಅವ್ರನ್ನ, ನಾಯಿ ಬಿಟ್ಟು ಕಚ್ಚೋರು ಇದ್ದಾರೆ ಸುಮಾರು ಜನ. ಹಂಗಾಗಿ ಈ ಥರ ಘಟನೆಗಳೆಲ್ಲ ಸುಮಾರು ಇರೋದ್ರಿಂದ ಶ್ರೀಮಂತ ವರ್ಗದ ದಬ್ಬಾಳಿಕೆ ಆದಿವಾಸಿಗಳ ಮೇಲೆ, ಕೂಲಿ ಕಾರ್ಮಿಕರ ಮೇಲೆ, ಬಡ ವರ್ಗದ ಮೇಲೆ ಜಾಸ್ತಿಯಾಗಿ ಆಗ್ತಾ ಇರೋದ್ರಿಂದ ಈ ಸಿದ್ಧಾಂತ ಕೊನೆಗೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಸಮಸ್ಯೆಗಳು ಈ ಸಮಾಜದಲ್ಲಿ ಹುಟ್ಟುತ್ತಾನೇ ಇರ್ತಾವಲ್ಲ. ನಾನು ಈ ಹಿಂದೆ ಹೇಳಿದ್ದೀನಿ, ಈಗ ಎಲ್ಲರಿಗೂ ಮನೆ ಕೊಡೋಕ್ಕಾಗಲ್ಲ. ಮನೆ ಕೇಳ್ತೇನೆ ನಾನು, ನನಗೆ ಮನೆ ಇಲ್ಲ, ನಾನು ನನಗೆ ಮನೆ ಕೊಡ್ರಪ್ಪ ಅಂತೀನಿ, ಮನೆ ಕೊಡೋಕ್ಕಾಗಲ್ಲ. ಆಗ ಯಾಕೆ ಅವ್ನು ಕೊಟ್ಟಿದ್ದ ನನಗೆ? ಈಗ ಒಂದು ಕಾಲೋನಿ ಮಾಡ್ತಾರೆ, 4 4 ಸೆಂಟು ಅಲ್ಲ 3.75 ಸೆಂಟ್ಸ್ದು ಒಂದು ಮನೆ ಮಾಡ್ತಾರೆ, ಒಂದೊಂದು ವಸತಿ ಮಾಡ್ತಾರೆ. ಈಗ ನನಗೆ ಮನೆಯೇ ಇಲ್ಲ, ನಾನು ಅಪ್ಲಿಕೇಶನ್ ಹಾಕಿರ್ತೀನಿ, ನನಗೆ ಮನೆ ಸಿಗಲ್ಲ. ಯಾವನೊಬ್ಬ ಮನೆಗೆ ಇರುತ್ತೆ, ಅವನು ಏನೋ ಇನ್ಫ್ಲುಯೆನ್ಸ್ ಮೇಲೆ ಮನೆ ತೊಗೊಂಡಿರ್ತಾನೆ. ನಾನು ಪ್ರವೋಕ್ ಆಟೋಮೆಟಿಕಲಿ, ನಾನು ಇಂಡೈರೆಕ್ಟಾಗಿ ಪ್ರವೋಕ್ ಆಗಿರ್ತೀನಿ. ಅರ್ಥ ಆಯ್ತು ನಿಮಗೆ? ಸೊ ಹಂಗೆ ಆವಾಗ ಸಮಸ್ಯೆ ಬರುತ್ತೆ. ನಂತರ 4 ಜನ ಇದ್ದರೆ ಒಬ್ಬ ಹೋಗ್ಬಿಡ್ತಾನೆ, ಈ ಹೋರಾಟಗಳ ಜೊತೆ ಹೋಗ್ಬಿಡ್ತಾನೆ. ಮತ್ತು ನಿರುದ್ಯೋಗ, ಓದಿರ್ತಾನೆ, ಓದ್ದವನಿಗೆ ಒಳ್ಳೆ ಕೆಲಸ ಸಿಗಲ್ಲ. ಇನ್ಫ್ಲುಯೆನ್ಸ್ ಮೇಲೆ ಅಲ್ಲೂ ಲಾಬಿ ನಡೆದು ಕೆಲಸ ಸಿಕ್ಕಾಗುತ್ತೆ.
ಅದರಲ್ಲಿ ಮೊನ್ನೆ ಶರಣಾಗತಿ ಅದರಲ್ಲಿ ಅವರು ವಸಂತ್ ಅವರು ಬಿ ಪದವೀಧರ.
ಹೌದು ಹೌದು ಹೌದು, ವಸಂತ ಅಲ್ಲ ಇವನು, ಹಾಂ ಕೆ ವಸಂತ ವಸಂತ ವಸಂತ್, ಅಲ್ಲ ತಮಿಳ್ನಾಡು.
ಹೌದು, ಕೇರಳ ಮೂಲ, ತಮಿಳ್ನಾಡು.
ಹಾಂ, ಅವನು ಅದೇ ಎಜುಕೇಟೆಡ್ ಇದ್ದಾರೆ, ಇದ್ರೊಳಗಡೆ ಇದ್ದಾರೆ. ಇದೊಂದು ಹುಚ್ಚು ಅಂತಾರೆ, ಇದೊಂದು ಕಿಚ್ಚಿದು.
ಓಕೆ ಸರ್, ಇಲ್ಲಿ ಎಜುಕೇಟೆಡ್ ಇರ್ತಾರಲ್ಲ ಅವರಿಗೆ ಜಾಸ್ತಿ ಪ್ರಮೋಷನ್, ಆ ಥರ ಗ್ರೇಡ್ ಜಾಸ್ತಿ, ಆ ಥರ ಏನಾದರೂ ಇದೆಯಾ ಇವರ ಟೀಮ್?
ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಓಕೆ.
ಈಗ ಹಂಗೆ ನೋಡೋ ಸುಂದರಿ ಎಲ್ಲ ಏನೂ ಓದಿಲ್ಲ, ಅವಳು ಕಮಾಂಡರ್ ಮಾಡಿದ್ದಾರೆ, ಅವರು ಸುಂದರಿನ ಮಾಡಿದ್ದಾರೆ.
ಅಲ್ಲ, ಟೆಕ್ನಿಕಲಿ ಈ ಥರ ಏನಕ್ಕಾದ್ರೂ?
ಟೆಕ್ನಿಕಲಿ ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಈಗ ಒಂದು ವಿಚಾರದ ಬಗ್ಗೆ ಜಾಸ್ತಿ ಈಗ ಗೊತ್ತಿದ್ರೆ, ಈಗ 3ನೇ ಕ್ಲಾಸ್ ಓದೋನಿಗೆ ಗೂಗಲ್ನ ಹೆಂಗೆ ಈಗ ಯೂಟ್ಯೂಬ್ ಹಾಕಿಕೊಟ್ರೆ ಮೂವಿನ ಸರ್ಚ್ ಮಾಡಿ ನೋಡೋರು ಇದ್ದಾರೆ.
ಹ್ಮ್ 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 ಹ್ಮ್
ಸರಿ ಆಯ್ತಾ? ನಮ್ಗೆ ಏನು ಬೇಕನ್ನೋದು ನಾವು ಇಂಗ್ಲೀಷ್, ಈಗ ಕನ್ನಡ ಗೊತ್ತಾಗಲ್ಲ ಯೂಟ್ಯೂಬ್ಗೆ,
ಹ್ಮ್ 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 ಹೌದು
ತುಂಬ ಟೆಕ್ನಿಕಲ್ ವರ್ಡ್ಸ್ ಬೇಕಂದ್ರೆ ಇಂಗ್ಲೀಷಲ್ಲೇ ಟೈಪ್ ಮಾಡಬೇಕು.
ಹೌದು, ಇಲ್ಲ ವಾಯ್ಸ್ ಸರ್ಚ್ ಕೊಡ್ತಾರೆ.
ಅದಕ್ಕೆ ವಾಯ್ಸ್ ಅದು ಫ್ಲೂಯೆನ್ಸ್ ಆಗಿರ್ಬೇಕು ಅದು, ಸರಿನಾ?
ಓಕೆ. ಹಾಂ ಹಾಂ ಹೌದು.
Educated the most important in Maoist setup ಒಳಗೆ ಬೇಕಾಗುತ್ತೆ. ಇದ್ದಾರೆ, ಎಜುಕೇಟೆಡ್ ಇದ್ದಾರೆ, ಎಜುಕೇಟೆಡ್ ಇದ್ದಾರೆ. ಮತ್ತು ಇದರೊಳಗೆ ಎಜುಕೇಟ್ ಮಾಡ್ತಾರೆ.
ಹ್ಮ್ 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 ಅದೇ ಈ
ಎಜುಕೇಟೆಡ್ ಅಲ್ಲ ಇದ್ರೆ ಎಜುಕೇಟೆಡ್. ಈಗ ಅಂಗಡಿ ಸುರೇಶ ಅವನು ಪೊಲಿಟಿಕಲ್ ಸೈನ್ಸ್, ಯಾರು ಗೊತ್ತೇ ಇರಲಿಲ್ಲ ಅವನು ಪೊಲಿಟಿಕಲ್ ಸೈನ್ಸ್.
ಹೌದಾ? ಓಕೆ. ವನಜಾಕ್ಷಿ ಅವ್ರ ಹಸ್ಬೆಂಡ್ ಇವಾಗ ಶರಣಾಗಿರೋ.
ಅಂದರೆ ವನಜಾಕ್ಷಿ ಅವರ ಹಸ್ಬೆಂಡ್ ಅಂತ ಹೇಳುವಂಥ ಸುರೇಶ ಪೊಲಿಟಿಕಲ್ ಸೈನ್ಸ್.
ಹ್ಮ್
ಅಂದರೆ ಈ ಸಿದ್ಧಾಂತ ಇರೋರು ಇಂಥ ಸಬ್ಜೆಕ್ಟ್ಗಳನ್ನೇ ತಗೊಳ್ಳೋದು, ಅರ್ಥ ಆಯ್ತಾ?
ಹೌದು ಹೌದು.
ಈ ಸಿದ್ಧಾಂತ ಇರೋರು ಇಂಥ ಸಬ್ಜೆಕ್ಟ್ಗಳನ್ನೇ ತಗೊಳ್ತಾರೆ. ಹೀಗಾಗಿ ಇದು ನಿಮಗೆ ಕಾಡಲ್ಲಿ ನಕ್ಸಲ್ ಕಡಿಮೆ ಆದರೂ ಕೂಡ ನಾಡಲ್ಲಿ ಜಾಸ್ತಿ ಇರ್ತಾರೆ. ನಾಡಲ್ಲಿ ತುಂಬ ಇದ್ದಾರೆ. ಅರ್ಬನ್ ನಕ್ಸಲ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದ್ದಾರೆ.
ನಗರ ನಕ್ಸಲರು.
ಹಾಂ, ಯಾವತ್ತು ಸರ್ಕಾರ ಇಲ್ಲ, ಸರ್ಕಾರನೂ ಅಷ್ಟು ಈಸಿಯಾಗಿ ಇದನ್ನ ಸಹ ಶಾರ್ಟ್ ಔಟ್ ಮಾಡೋಕ್ಕೆ ಬರಲ್ಲ, ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಬಟ್ ನಕ್ಸಲಿಸಮ್ ಮಾತ್ರ ಝೀರೋ ಆಗಲ್ಲ, ಅದು ಸಾಧ್ಯನೂ ಇಲ್ಲ. ಮತ್ತು ಈಗ ನೋಡಿ, ಇವರು ಕೆಲವರು ಈಗ ಇವರು ಎಡಪಂಥೀಯವಾದಿಗಳು ಅಂತೇಳಿ ಬಲಪಂಥೀಯರು ತುಂಬ ಇವ್ರನ್ನ ಅಪೋಸ್ ಮಾಡ್ತಾರೆ.
ಇವರು ಉಗ್ರಾಮಿಗಳು ಅಂತಲೇ ಹೇಳ್ತಾರೆ. ಇವರೇನು ಉಗ್ರಾಮಿಗಳಲ್ಲ, ಅಂದರೆ ಭಯೋತ್ಪಾದಕರು ಅಂತಾರೆ.
ಕೆಂಪು ಉಗ್ರರು ಅಂತ.
ಇವರೇನು ಭಯೋತ್ಪಾದಕರಲ್ಲ. ಬಟ್ ಹಂಗಂತೇಳಿ ಇವರು ಮಾಡೋದೆಲ್ಲ ಸರಿ ಅಂತ ನಾವು ಒಪ್ಕೊಳ್ಳೋಕ್ಕಾಗಲ್ಲ.
ಹೌದು.
ಅರ್ಥ ಆಯ್ತಾ? ಪೊಲೀಸರನ್ನು ಹೊಡೆದುಕೊಂಡಿದ್ದಾರೆ.
ಹೌದು.
ನೀವು ಅಲ್ಲಿ ಹೆಬ್ರಿಯಲ್ಲಿ ಭೋಜ ಶೆಟ್ಟಿ ಮತ್ತು ಅವರ ಸಂಬಂಧಿಕರನ್ನು ಹೊಡೆದುಕೊಂಡಿದ್ದಾರೆ ಅಲ್ವಾ?
ಹೌದು.
ಭೋಜ ಶೆಟ್ಟಿದ್ದು ಮಗಂದು ಕಣ್ಣೀರಲ್ಲ, ಇವತ್ತು ಅವರು ಫೋನ್ ಮಾಡಿ ಕಣ್ಣೀರು ಹಾಕ್ತಾರೆ ನಮ್ಮ ಹತ್ರ, ಇವತ್ತು ಕಣ್ಣೀರು ಹಾಕ್ತಾರೆ.
ಮೆಣಸಿನ ಹಾಡ್ಯದಲ್ಲಿ ಇದಾದಾಗ
ಹಾಂ, ಅಲ್ಲಲ್ಲ, ಆ ಇಂಟರ್ನ್ಯಾಷನಲ್ 2008ರಲ್ಲಿ, ಈಗ 2006ರಲ್ಲಿ ಒಂದು ಸಲ ಭೋಜ ಶೆಟ್ಟಿ ಮನೆಗೆ ಅಟ್ಯಾಕ್ ಆಗುತ್ತೆ.
ಅಲ್ಲಿ ಇನ್ಫಾರ್ಮರನ್ನ ಕೊಲ್ಲು. ಹ್ಮ್ ಹ್ಮ್ ಹ್ಮ್
ಒಂದಿಬ್ಬರು ಬಂದು, ಒಬ್ಬ ಬಂದೂಕುದಾರಿ ಒಬ್ಬ ಬಂದು ಮಾತಾಡ್ತಾನೆ ಭೋಜ ಶೆಟ್ಟಿ ಹತ್ರ, ನೋಡಪ್ಪ ನೀನು ನಮ್ಮ ನಾಯಕನ ಹತ್ರ ಬರಬೇಕು ನೀನು ಅಂತ. ಅವ್ರ ಪ್ರಜಾಕೋರ್ಟಲ್ಲಿ ಇವನಿಗೇನೋ ಮರಣದಂಡನೆ ತೀರ್ಪಾಯಿತು, ನಾವು ಕೊಂದ್ಬಿಟ್ವಿ ಅಂತ ನಕ್ಸಲ್ ವಲಯದಿಂದ ನಮಗೆ ಮಾಹಿತಿ ಬರುತ್ತೆ. ಭೋಜ ಶೆಟ್ಟಿ ಮಗ ವಿಜಯ್ ಶೆಟ್ಟಿನ ಕೇಳಿದಾಗ, ಇಲ್ಲ 2006ರಲ್ಲಿ ಒಬ್ಬರು ಮನೆಗೆ ಬರ್ತಾರೆ, ನಮ್ಗೆ ವಾರ್ನ್ ಮಾಡ್ತಾರೆ, ನಮ್ಮ ನಾಯಕರು ನಿಮ್ಮನ್ನು ಬರಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಬರಲ್ಲ ಅಂತೀನಿ, ಇವ್ರು ಬರಲ್ಲ ಅಂತಾರೆ, ನಾನು ಯಾಕೆ ಬರಬೇಕು, ಅವ್ನು ಬೇಕಾದ್ರೆ ಇಲ್ಲಿ ಬರಲಿ ಅಂತಾರೆ. ಅವ್ರು ಇಲ್ಲಿ ಬಂದರೆ ಸಮಸ್ಯೆ ನಿಮ್ಗಾಗುತ್ತೆ ಅಂತ ಬಂದವನು ಹೇಳ್ತಾನೆ. ಒಬ್ಬ ಸಮಸ್ಯೆ ಆದ್ರೆ ಆಗಲಿ ಅಂತ ಹೇಳ್ತಾನೆ. ಆಗ ಇನ್ನೊಬ್ರು ಬಂದ್ಬಿಟ್ಟು ಇವ್ರ ಮುಂದೆನೇ ಬಂದು ಕೊಟ್ಟು ಹೋಗ್ತಾರೆ. ಆಗ ಅಪ್ಪ ಮಗ ಭೋಜ ಶೆಟ್ಟಿ ಮತ್ತು ವಿಜಯ್ ಶೆಟ್ಟಿ ಇರ್ತಾರೆ. ಆಗ ಅಪ್ಪ ರೂಮ್ ಒಳಗೆ ಬಟ್ಟೆ ಹಾಕೊಳ್ಬೇಕು ಅಂತ ಹೋಗ್ತಾರೆ. ಅದರಿಂದ ಇವನು ಹೋಗ್ತಾನೆ ಕೋವಿ ತಗೊಂಡು ಬಂದು, ನಕ್ಸಲ್ ಕೊಡೊಬ್ಬ ಕೋವಿ ತಗೊಂಡು ಹೋಗ್ತಾನೆ. ಆಗ ಅವರಪ್ಪ ಕತ್ತಿ ಬಿಸಾಕ್ತಾರೆ, ಇವನು ಅಲ್ಲಿಂದ ಕಾಲು ಕೀಳ್ತಾರೆ ಇಬ್ಬರು. ಆಗ ಭೋಜ ಶೆಟ್ಟಿ ಹೇಳ್ತಾನೆ, ಮಗನೇ ನೀನು ಹೆಬ್ರಿಗೆ ಹೋಗಿ ಸ್ಟೇಷನ್ಗೆ ಹೋಗಿ ಇನ್ಫಾರ್ಮ್ ಮಾಡು ಅಂತ. ಅಪ್ಪ ಬಾಪ ನಾವಿಬ್ಬರು ಹೋಗೋಣ ಅಂತಂದಾಗ ಅಪ್ಪ ಹೇಳ್ತಾರೆ, ಬೇಡ, ನಕ್ಸಲರಿಗೆ ಇಬ್ಬರು ಸಾಯೋದು ಬೇಡ, ನಕ್ಸಲರಿಗೆ ಇಬ್ಬರು ಸಾಯೋದು ಬೇಡ, ನೀನಾದರೂ ಬದುಕಿರ್ಬೇಕು, ನೀನು ಪೊಲೀಸ್ ಹತ್ರ ಹೋಗು ಅಂತ. ಮಗ ಬಿಡಲ್ಲ, ಅಪ್ಪನ ಬಲವಂತ ಮಾಡಿ ಬೈಕಲ್ಲಿ ಕರ್ಕೊಂಡು ಹೋಗ್ತಾನೆ ಹೆಬ್ರಿಗೆ. ಹೆಬ್ರಿಗೆ ಹೋಗಿ ಬರೋದ್ರೊಳಗೆ ಮುಂಡಗರೆಲ್ಲ ಟೀಮೆಲ್ಲ ಬಂದ್ಬಿಟ್ಟು ಶೂಟೌಟ್ ಮಾಡಿ ಗೋಡೆಗೆಲ್ಲ ಒಡೆದು ವಾರ್ನ್ ಮಾಡಿ ಹೋಗಿರ್ತದೆ 2006ಅಲ್ಲಿ. 2008ರಲ್ಲಿ ಮೇ 15 ಅನ್ಸುತ್ತೆ ಎಲೆಕ್ಷನ್. ಆ ದಿನ ರಾತ್ರಿ ಬರುವಾಗ ಶೂಟೌಟ್ ಮಾಡ್ತಾರೆ. ಏನೇ ಅಲ್ಲಿ ಪ್ರಾಣಹಾನಿ ಅಲ್ವಾ?
ಹೌದು ಹೌದು ಹೌದು
ಅಲ್ವಾ? ಹಾಂ, ಈಗ ನನ್ನ ಕಳ್ಕೊಂಡ್ರೆ ನನ್ನ ಮಕ್ಕಳು ಹೆಂಗೆ ದುಃಖ ಆಗಲ್ವಾ?
ಹೌದು ಹೌದು
ಹಾಂ, ನನ್ನ ಈಗ ನನ್ನನ್ನು ಇರ್ತದಲ್ಲ, ಈಗ ನಾನು ಯಾವುದೋ ಕಾಯಿಲೆ ಬಂದು ಸತ್ರ ಪರವಾಗಿಲ್ಲ, ಅನ್ಯಾಯವಾಗಿ ನಾನು ಯಾವುದೋ ಒಂದು ಸರ್ಕಾರಕ್ಕೆ ಏನೋ ನಾನು ಮಾಹಿತಿ ಕೊಡ್ತೀನಿ ಅಂತ ಅಂದ ತಕ್ಷಣ ನನ್ನ ತೀರಾ ನೀವು ತಪ್ಪಿಸ್ತಾನೆ ನಿಲ್ಲಿಸ್ಬಿಟ್ಟು ಕೊಲ್ಲೋದಂದರೆ ಇಷ್ಟು ಸರಿ, ಅದು ಕೂಡ ತಪ್ಪೇ.
ಹೌದು ಹೌದು. ಅನ್ಯಾಯವಾಗಿ ಸತ್ತ.
ಅದನ್ನು ಅದಕ್ಕೆ ಇವ್ರು ಮಾಡೋದೆಲ್ಲ ಸರಿ ಅಂತ ಹೇಳಕ್ಕೆ ಬರಲ್ಲ, ಅರ್ಥ ಆಯ್ತು, ಮಾಡೋದೆಲ್ಲ ಸರಿ ಅಂತ ಹೇಳಕ್ಕೆ ಬರಲ್ಲ.
ಹೌದು, ನಿಜ.
ಆದರೆ ಈಗ ಮುಂಚೆ ಥರ ಎಗ್ರೀಸು ಮಾವೋಯಿಸಮ್ ಇವಾಗ ಇಲ್ಲ.
ಹ್ಮ್ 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 ಹ್ಮ್
ಇಲ್ಲಾಂದರೆ ಇವರು ಕುಪ್ಪು ದೇವರಾಜನ್ ಸತ್ತಾಗ, ಸಾಕೇತರಾಜನ್ ಸತ್ತಾಗ ಮೆಣಸಿನಡಿಯಲ್ಲಿ ಅದು ರಿವೆಂಜ್ ತೊಗೊಂಡಿದ್ರು ಇವರು, ಬ್ಲಾಸ್ಟ್ ಮಾಡಿ ತೊಗೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕುಪ್ಪು ದೇವರಾಜನ್ ಸತ್ತಾಗ ತೊಗೊಂಡಿರಲಿಲ್ಲ, ಅಜಿತ ಸತ್ತಾಗಲೂ ಸತ್ತಿರಲಿಲ್ಲ, ಕವಿತಾ ಇತ್ತೀಚೆ ಏನು ವಿಕ್ರಮ್ ಗೌಡ ಇತ್ತೀಚೆ ಸತ್ತು 2 ತಿಂಗಳಿಂದ ಸತ್ತಿದ್ದು ಬಿಡಿ, ಯಾವುದು ರಿವೆಂಜ್ ತೊಗೊಂಡಿರಲಿಲ್ಲ. ಬಟ್ ರಿವೆಂಜ್ ತಗೊಳ್ಳೋಂಥ ಸಾಧ್ಯತೆ ಜಾಸ್ತಿ ಇತ್ತು.
ಹ್ಮ್ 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 ಹ್ಮ್
ಯಾಕೆಂದರೆ ಇತ್ತೀಚೆಗೆ ಒಂದು 6 ತಿಂಗಳು 7 ತಿಂಗಳಿಂದ ಕೇರಳದಲ್ಲಿ ನೆಲಬೊಂಬು ಇವರು ರೆಡಿ ಮಾಡಿಟ್ಟಿದ್ರು.
ಹ್ಮ್ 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 ಹ್ಮ್
ನೆಲಬಾಂಬ್ ರೆಡಿ ಮಾಡಿಟ್ಟು ಅದು ಒಂದು ಕಡೆ ವೈರ್, ಈಗ ಪೊಲೀಸರು, ಪೊಲೀಸಲ್ಲ, ಅರಣ್ಯ ಇಲಾಖೆಯ ಯಾರೋ ಒಬ್ಬರು ವಾಚರೋ ಸಿಬ್ಬಂದಿ ಅಥವಾ ಗ್ರಾಮದ ಯಾರೋ ಒಬ್ಬ ವ್ಯಕ್ತಿ ಓಡಾಡುವಾಗ ಒಂದು ಕಡೆ ವೈರ್ ಸಿಕ್ಕಿದೆ. ಅದನ್ನು ಎಳೆದಾಗ ಅಲ್ಲಿಗೆ ಬರಲಿಲ್ಲ. ಅದು ಎಳೀತಾ ಹೋದಾಗ ನೋಡುವಾಗ ಇದು ಬರಲಿಲ್ಲ. ನೋಡುವಾಗ ನೋಡುವಾಗ ಹೆಚ್ಚು ಕಮ್ಮಿ ಒಂದು ಅರ್ಧ ಕಿಲೋಮೀಟ್ರು ವೈರ್ ಇದೆ. ನೋಡುವಾಗ ಅಲ್ಲಿ ಸ್ಫೋಟಕ ರೆಡಿ ಮಾಡಿ ಇಟ್ಟಿದ್ದಾರೆ. ಎರಡು ಕಡೆ ಸಿಕ್ಕಿದೆ ಸ್ಫೋಟಕ. ಅಲಕಲ್ಲಿ ಏನಾದ್ರು ಒಂದು ಪ್ರತೀಕಾರ ಮಾಡಬೇಕನ್ನೋ ಇಂಟೆನ್ಷನ್ ಅವ್ರಿಗೆ ಇತ್ತು. ಇದ್ದು ಈಗ 3 ಜನ ಕೇರಳದಲ್ಲಿ ಸರೆಂಡರ್ ಆಗಿ ಅವ್ರನ್ನ ಅರೆಸ್ಟ್ ಆಗಿದೆ. 3 ಜನರು ಅರೆಸ್ಟ್ ಆಗಿದೆ. ಕೇರಳದಲ್ಲಿ ಯಾರೂ ಸರೆಂಡರ್ ಆಗಿಲ್ಲ. ಇಲ್ಲಿವರೆಗೆ ಕೇರಳದಲ್ಲಿ ಯಾರೂ ಸರೆಂಡರ್ ಆಗಿಲ್ಲ. ಕೇರಳಿಗರಂತೂ ಹಾಗೇ ಇಲ್ಲ. ಜಿಶಾ ಒಬ್ಬಳೇ ಆಗಿರೋದು ಇಲ್ಲಿ, ಅದು ಇಲ್ಲಿ ಬಂದಾಗಿರೋದು. ಕೇರಳದ ಒಬ್ಬನೇ ಒಬ್ಬ ಸರೆಂಡರ್ ಆಗಿದ್ದು, ಲಿಜೇಶ್ ರಾಮನ್ ಅಂತ. ಅವನು ಮೂಲತಃ ಕೊಡಗು ಜಿಲ್ಲೆಯವನು. ಮೂಲತಃ ಕೊಡಗು ಜಿಲ್ಲೆಯವನು. ಅವನ್ನ ಅಲ್ಲಿ ಸರೆಂಡರ್ ಆದ. ಅವನಿಗೆ ಒಳ್ಳೆ ಬದುಕನ್ನು ಕಟ್ಕೊಟ್ಟಿದ್ದಾರೆ ಕೇರಳ ಸರ್ಕಾರ. ಕೇರಳ ಸರ್ಕಾರ ಒಳ್ಳೆ ರೀತಿ ನಡೆಸ್ಕೊಂಡು ಒಳ್ಳೆ ಬದುಕನ್ನು ಕಟ್ಕೊಟ್ಟಿದೆ. ಆ ರೀತಿ ಕರ್ನಾಟಕ ಕೂಡ ಅವ್ರು ಕಟ್ಕೊಡ್ಬೇಕು. ಈಗ ನೀಲುಗುಲಿ ಪದ್ಮನಾಭ ಕಾಲೇ ಇಲ್ಲ.
ಹೌದು.
ಈಗ ನೀವು, ನಾನು ಹೇಳೋದೀಗ ಅವ್ರನ್ನ ನೀವು ಸಮಾಜದ ಮುಖ್ಯವಾಹಿನಿ ಕರ್ಕೊಂಡ್ಬಂದು ರಾಜರ ಥರ ಏನು ಬದುಕಿಸೋದು ಬೇಡ, ಕನಿಷ್ಠ ಅವ್ರಿಗೆ ಏನಾದ್ರು ಮಾಡ್ಕೊಡ್ಬೇಕಲ್ಲ.
ಹೌದು.
ಅಲ್ವಾ?
ಅವ್ರು ಹೇಳ್ತಾರೆ ಒಂದ್ ಕಡೆ ಬೆಳಗಾವಿ ಜೈಲಲ್ಲಿ ಯಾವ ತರ ನಡೆಸ್ಕೊಂಡ್ರು ನನ್ನನ್ನು ಅಂತ.
ಅಲ್ಲ, ಈಗ ನಾವು ನಡ್ಸ್ಕೊಂಡಿದ್ದು ನಾವು ನೋಡಿಲ್ಲ, ಅವ್ರು ಹೇಳೋದನ್ನೇ ನಾವು ಕೇಳಿರೋದು. ಈಗ ಜೈಲಲ್ಲಿ ಹೆಂಗೆ ನಡ್ಸಿರೋ ನಮ್ಗೆ ಗೊತ್ತಾಗಿಲ್ಲ, ಅವ್ರು ಹೇಳೋದನ್ನ ನಾವು ನಂಬಿರೋದಲ್ವಾ? ಅದು ಬಿಡಿ, ಅದು ಪಾರ್ಟ್ ಬೇರೆ. ಈಗ ನೈಜವಾಗಿ ಅವರ ಬದುಕಿನ ಸ್ಥಿತಿ ಹೆಂಗೆ ನಮಗೆ ವಾಸ್ತವತೆ ಅರ್ಥ ಆಗುತ್ತಲ್ಲ. ಈ ವಾಸ್ತವತೆನ ಸರ್ಕಾರ ಸ್ವಲ್ಪ ಅರ್ಥ ಮಾಡಿಕೊಂಡು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಯಾಕೆಂದರೆ ಆಯಿತು, ಏನೋ ಆಗೋಯ್ತು, ಅದರೊಳಗೆ ಹೋದ್ವಿ, ಯಪ್ಪ ಕಾಲು ಕಳ್ಕೊಂಡರು ಎನ್ಕೌಂಟ್ರಲ್ಲಿ ಒಂದು ಸಲ ಶೂಟೌಟ್ ಆದಾಗ ಕಾಲು ಗೇಟ್ ಬಿದ್ದಿದೆ.